ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮ ಮಿತ್ರರೇ, ನನ್ನೊಟ್ಟಿಗೆ ಹಾಜರಿರ್ತಕ್ಕಂಥ ನೌಕರ ಸಂಘದ ಚುನಾವಣೆಗೆ 2024-29ರ ಸಾಲಿಗೆ ಅಧ್ಯಕ್ಷ ಆಕಾಂಕ್ಷಿಯಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ ಏನಂತಂದ್ರೆ, ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಎರಡು ಬಣಗಳು ಚುನಾವಣೆಗೆ ಸ್ಪರ್ಧಿಸಿದ್ದು. ಅವರ ಬಣದಿಂದ ಷಡಕ್ಷರಿ ಅವರು ಮತ್ತೆ ನಾಗರಾಜ್ ಜುಮ್ಮಣ್ಣನವರು ಚುನಾವಣೆಗೆ ನಿಂತಿದ್ದರು. ಎರಡು ಬಣಗಳಿಂದ ಚುನಾವಣೆಯಲ್ಲಿ ಒಂದು ಬಣದಿಂದ ಅಧ್ಯಕ್ಷರು ಗೆದ್ರು, ಇನ್ನೊಂದು ಬಣದಿಂದ ನಾವು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಖಜಾಂಚಿ ಸ್ಥಾನಕ್ಕೆ ಆಯ್ಕೆಯಾದ್ವಿ. ಅದಾದ ನಂತರ ಸರ್ಕಾರಿ ನೌಕರ ಸಂಘದಲ್ಲಿ ಇತ್ತೀಚಿನ ಬೆಳವಣಿಗೆ ಏನು 2027ನೇ ತಾರೀಕು ಡಿಸೆಂಬರ್ 27ನೇ ತಾರೀಕಿಗೆ ಚುನಾವಣೆ ನಡೀತು. ಮುಗಿದ ನಂತರ ಅಧ್ಯಕ್ಷರು ಅವ್ರದ್ದೇ ಆದ ರೀತಿಯಲ್ಲಿ ನಾನು ಕೂಡ ಖಜಾಂಚಿ ಸ್ಥಾನಕ್ಕೆ ಚುನಾಯಿತ ಪ್ರತಿನಿಧಿಯಾಗಿದ್ದು, ರಾಜ್ಯದ ಎಲ್ಲ ಮತದಾರರು ಕೂಡ ಅವ್ರಿಗೇನು ಮತ ಹಾಕಿ ಗೆಲ್ಸಿದ್ರು, ಅದೇ ರೀತಿಯಲ್ಲಿ ನನ್ನ ಕೂಡ ಮತ ಹಾಕಿ ಗೆಲ್ಸಿದ್ರು. ಆದ್ರೆ ಖಜಾಂಚಿಯಾಗಿರ್ತಕ್ಕಂಥ ನನ್ನನ್ನ ಯಾವುದೇ ಪರಿಗಣನೆಗೆ ತಗೊಳ್ಳದೆ, ಯಾವುದೇ ವಿಚಾರದಲ್ಲೂ ಏನು ನಿರ್ಣಯಗಳನ್ನ ತಗೋಬೇಕು ಆ ಯಾವ ಇದಕ್ಕೂ ಕೂಡ ನಿರ್ಣಯಗಳಿಗೆ ನನ್ನ ಸಹಮತ ಇಲ್ಲದೆ ಅವರೇ ಏಕಪಕ್ಷೀಯವಾಗಿ ನಿನ್ನೆ ನನಗೆ ಗೊತ್ತಿಲ್ಲ, ಸರ್ವಾನುಮತದಿಂದ ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹಾಗೆ ಕಾರ್ಯಾಧ್ಯಕ್ಷರು ಅಂತ ಹೇಳಿ ನೇಮಕ ಮಾಡ್ಕೊಂಡಿದ್ದಾರೆ. ಆದ್ರೆ ನನ್ನ ಅಟ್ಲೀಸ್ಟ್, ಯಾಕೆಂದ್ರೆ ಚುನಾಯಿತ ಪ್ರತಿನಿಧಿಗಳು ನಾವಿಬ್ರು ಅಧ್ಯಕ್ಷರು ನಾವು, ಆದ್ರೆ ಅವ್ರು ನಮ್ಮನ್ನ ಯಾವುದಕ್ಕೂ ಚರ್ಚೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಏಕಾಏಕಿ ಅವರೊಬ್ಬರೇ ಅವ್ರಿಗೆ ಬೇಕಾದಂತ ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ನೌಕರರ ಸಂಘದಲ್ಲಿ ಅವರು ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಅವ್ರಿಗೆ ಹೇಗ್ ಬೇಕೋ ಆ ರೀತಿಯಲ್ಲಿ ನಡ್ಕೊಳ್ಳುವಂತ ವಾತಾವರಣ ಸೃಷ್ಟಿ ಮಾಡ್ಕೊಳ್ತಾ, ಪ್ರಜಾಪ್ರಭುತ್ವನೇ ಇಲ್ಲ ಇಲ್ಲಿ, ಸಾಂವಿಧಾನಿಕವಾಗಿ ಏನು ನಡಿಬೇಕು ಅದನ್ನ ನಡೆಸ್ದೇನೆ ಏಕಪಕ್ಷೀಯವಾಗಿ ನಿರ್ಣಯಗಳನ್ನ ತಗೊಳ್ತಾ ಇದ್ದಕ್ಕೆ ನಾನು ಮೊದಲನೇದಾಗಿ ಅವ್ರನ್ನ ಖಂಡನೆ ಮಾಡ್ತಾ ಇದ್ದೇನೆ, ಖಂಡಿಸ್ತಾ ಇದ್ದೇನೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ತುಂಬಾ ಹಲವಾರು ಹೋರಾಟಗಳಿದೆ. ಅವ್ರಿಗೆಷ್ಟು 504 ಮತಗಳನ್ನು ಕೊಟ್ಟರು, ನನಗೂ ಕೂಡ 485 ಮತಗಳನ್ನು ಕೊಟ್ಟು ರಾಜ್ಯದಲ್ಲಿ ಆಯ್ಕೆ ಮಾಡಿದ್ದಾರೆ. ಆದ್ರೆ ಅವರು ನಾನು ಒಬ್ಬರೇ ಅಧ್ಯಕ್ಷರು ಹೇಳ್ದಂಗೆ ನಡಿಬೇಕು ಸಂಘದಲ್ಲಿ ಅನ್ನುವಂತ ಒಂದೇ ಕಾರಣಕ್ಕೆ ಎಲ್ಲವನ್ನು ಬದಿಗಿಟ್ಟು ಖಜಾಂಚಿ ಆಗಿರ್ತಕ್ಕಂಥ ನನ್ನನ್ನ ಅಟ್ಲೀಸ್ಟ್ ನೀವು ನಮ್ಮ ಜೊತೆಗಿರಿ, ನಾವೆಲ್ಲ ಒಟ್ಟಿಗೆ ಸೇರಿ ಸಂಘಟನೆ ನಡೆಸಬೇಕು ಅನ್ನುವಂಥ ವಾತಾವರಣನೇ ನಿರ್ಮಾಣ ಮಾಡ್ದೇನೆ ನಮ್ಮನ್ನ ದೂರ ಇಟ್ಟು ಅವರೊಬ್ಬರೇ ಏಕ ಚಕ್ರಾಧಿಪತ್ಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾವು ಹೊರಟಿರೋದು ಏನಕ್ಕೆ? ಸಂಘಟನೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂಘಟನೆ ಸಂಘಟನೆಯಾಗಿ ಉಳಿಬೇಕಾ, ಇಲ್ಲ ನೀವು ಒಬ್ಬರೇ ನಿರ್ಣಯ ಮಾಡಿ ಏಕ ಚಕ್ರಾಧಿಪತ್ಯ ನಡೆಸಬೇಕಾ ಅನ್ನೋದನ್ನ ಈ ಸಂದರ್ಭದಲ್ಲಿ ಕೇಳ್ತಾ, ನೀವು ನಿನ್ನೆ ನನಗೆ ಗೊತ್ತಿಲ್ಲ, ವಾಟ್ಸಪ್ ಮುಖಾಂತರ ಎಲ್ಲವನ್ನು ನೋಡಿದೆ, ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ. ಆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿರೋದು ನಿಜಾನ ಏನು ಎತ್ತ ಅನ್ನೋದು ಅವರು ಸ್ಪಷ್ಟಪಡಿಸ್ಬೇಕು. ಮೊದಲನೇದಾಗಿ ಮಾಡಿರೋದು ನಿಜಾನ ಅಂತ, ಯಾಕೆಂದ್ರೆ ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ಯಾರನ್ನೇ ಒಂದು ಪದಾಧಿಕಾರಿಗಳನ್ನ ಆಯ್ಕೆ ಮತ್ತೊಂದು ಸಂಘದಲ್ಲಿ ಏನೇ ಕಾರ್ಯಚಟುವಟಿಕೆಗಳು ನಡಿಬೇಕಾದ್ರೂ ಅದು ಚರ್ಚೆ ಆಗ್ಬೇಕು. ಅಟ್ಲೀಸ್ಟ್ ಕಾರ್ಯಕಾರಿನಲ್ಲೋ ಇನ್ನೊಂದು ಮತ್ತೊಂದು ಎಲ್ಲ ಸಭೆಯಲ್ಲಿ ಚರ್ಚೆಯಾಗಿ ತೀರ್ಮಾನಗಳನ್ನ ತಗೋಬೇಕು. ಆದ್ರೆ ನಿನ್ನೆ ನಾನು ವಾಟ್ಸಪ್ ಕಾಲಲ್ಲಿ ನೋಡಿದ್ರೆ ಆಗ್ಲೇ ಅವರು ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕಾರ್ಯಾಧ್ಯಕ್ಷರನ್ನ ನೇಮಕ ಮಾಡಿರೋ ಫೋಟೋಸ್ ನಂದು ಫೋಟೋ ಸೇರಿಸಿ ನನಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲೇ ಅವರು ಈ ಎಲ್ಲ ಕಾರ್ಯ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಅವ್ರನ್ನ ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಸ್ಪಷ್ಟಪಡಿಸೋದಕ್ಕೆ ಕೇಳ್ತಾ ಇದ್ದೇನೆ. ಅವರು ಸ್ಪಷ್ಟಪಡಿಸ್ಬೇಕು.
ಕೃಷ್ಣೇಗೌಡ, ಹಾಸನ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಪರಾಭವಗೊಂಡ ಅಭ್ಯರ್ಥಿ. ಈಗ ಇಡೀ ರಾಜ್ಯಾದ್ಯಂತ ಎಲ್ಲ ಮತ ಚಲಾಯಿಸಿ ನನಗೂ ಕೂಡ 442 ಮತಗಳನ್ನ ಹಾಕಿ ಈ ಅವರಿಗೆ 507 ಮತ, ನನಗೆ 442 ಮತಗಳನ್ನ ಹಾಕಿ ಕೆಲವೇ ಅಂತರ 60 ಮತಗಳನ್ನ ಅಂತರದಲ್ಲಿ ಅವರನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ಫಸ್ಟ್ನೇದಾಗಿ ಮೊದಲನೇದಾಗಿ ಅಭಿನಂದನೆಗಳ ಶುಭಾಶಯಗಳನ್ನ ಕೋರ್ತೇನೆ ಅಧ್ಯಕ್ಷ. ಅದೇ ರೀತಿ ನಮ್ಮ ಖಜಾಂಚಿಯವರು ಕೂಡ ನಮ್ಮ ಬಣದಿಂದ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಗೆದ್ದಿದ್ದಾರೆ. ಅವ್ರಿಗೂ ಕೂಡ ಈ ಸಮಯದಲ್ಲಿ ಅಭಿನಂದನೆಗಳನ್ನ ಶುಭಾಶಯಗಳನ್ನ ಕೋರ್ತೇನೆ. ಈ ಸರ್ಕಾರಿ ನೌಕರ ಸಂಘದಲ್ಲಿ ಈಗ ಅವರಿಗೆ ಎಷ್ಟು ಮತಗಳನ್ನ ಹಾಕಿದ್ರು ಅಲ್ಪ ಮತಗಳನ್ನ ನನಗೂ ಹಾಕಿ ಅಷ್ಟೇ ನೌಕರರುಗಳು ಎಲ್ಲ ಈ ರಾಜ್ಯಾದ್ಯಂತ ಪದಾಧಿಕಾರಿಗಳು ನಮ್ಮನ್ನು ಬೆಂಬಲಿಸಿದ್ದಾರೆ. ಅದರ ಅರ್ಥ ಅವರಿಗೆಷ್ಟು ಬೆಂಬಲಿತರು ಇದ್ದಾರೋ ನಮಗೂ ಕೂಡ ಮತದಾರರು, ಪದಾಧಿಕಾರಿಗಳು, ಸರ್ಕಾರಿ ನೌಕರರುಗಳು ನಮಗೂ ಕೂಡ ಬೆಂಬಲಿತ ಮಾಡಿದ್ದಾರೆ. ನಮ್ಮ ಬಣದಿಂದಲೂ ಕೂಡ ಖಜಾಂಚಿ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದಾರೆ. ಅದರ ಅರ್ಥ ಪೂರಾ ಈ ಸಮಸ್ತ ನೌಕರರ ಪೂರಾ ಪ್ರಮಾಣದಲ್ಲಿ ಅವ್ರಿಗೇನಿಲ್ಲ, ನಮಗೂ ಅರ್ಧ ಇದ್ದಾರೆ, ಅವ್ರಿಗೂ ಅರ್ಧ ಇದ್ದಾರೆ ಅನ್ನೋದು ನಮ್ಮ ವಾದ. ಇದರಲ್ಲಿ ನಮ್ಮನ್ನ ಗೆಲ್ಲಿಸಿದಂತ ಸಮಯದಲ್ಲಿ ಎಲ್ಲ ನೌಕರರು ಖಜಾಂಚಿಯವರನ್ನ ಗೆಲ್ಲಿಸಿದ್ದೀವಿ, ಸಪೋರ್ಟ್ ಮಾಡಿದ್ದೀವಿ ಅಂತ ಅಂದಾಗ ಅವರು ಕೂಡ ಈ ಬಣದಿಂದ ಕೆಲವು ಹುದ್ದೆಗಳನ್ನ ಆಸೆ ಪಡೋದು ಮತ್ತೆ ಸಹಕಾರಗಳನ್ನ ಕೋರೋದು ಸಹಜ. ಆ ನಿಟ್ಟಿನಲ್ಲಿ ಈಗ ಏನಾಗಿದೆ, ಖಜಾಂಚಿಯವರು ಗೆದ್ದಿದ್ದಾರೆ, ಅವರ ಗಮನಕ್ಕೆ ಬರದಲ್ಲೇ ಕೆಲವೊಂದು ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಏನು ಗಿರಿಗೌಡರಿಗೆ ಪ್ರಧಾನ ಕಾರ್ಯದರ್ಶಿ, ಮತ್ತೆ ಬಳ್ಳಾರಿ ಅವರು ಮಲ್ಲಿಕಾರ್ಜುನ್ ಬಳ್ಳಾರಿ ಎನ್ನುವರಿಗೆ ಗೌರವಾಧ್ಯಕ್ಷ, ಇನ್ನೊಂದು ಕಾರ್ಯಾಧ್ಯಕ್ಷನಾಗಿ ಬಸವರಾಜ್ ಅವ್ರಿಗೆ ಕೊಟ್ಟಿದ್ದಾರೆ. ಅದು ಕೂಡ ಈ ಎರಡೂ ತಂಡಗಳಿಂದ ಗೆದ್ದಾಗ ಮೊದಲು ಇದೇ ಷಡಾಕ್ಷರಿಯವರು ಈ ಹಿಂದೆ ಇದ್ದಾಗ ಅವರು ಕೆಲವು ಹುದ್ದೆ, ಖಜಾಂಚಿ ಹುದ್ದೆ ಖಾಲಿ ಆದಾಗ ಯೋಗಾನಂದ ಅವರು ಇದ್ದಾಗ ಇವರನ್ನ ಎಲ್ಲ ಜಾತಿ ಪ್ರಾಂತ್ಯ ಇವೆಲ್ಲನ ಪರಿಗಣನೆಗೆ ತೆಗೆದುಕೊಂಡು ಆ ಹಿಂದಿನ ಅಧ್ಯಕ್ಷರುಗಳು ಇವರನ್ನು ಕೂಡ ಅಪಾಯಿಂಟ್ ಮಾಡ್ಕೊಂಡಿದ್ರು. ಆಮೇಲೆ ಮಂಜೇಗೌಡರಿದ್ದಾಗ ಇವರು ಎದುರುಗಡೆ ಎದುರಾಗಿ ನಿಂತಿದ್ದ ಪಟೇಲ್ ಪಾಂಡು ಮತ್ತು ರಾಮು ಅವರು ಕೂಡ ಇವರು ಎದುರುಗಡೆ ಚುನಾವಣೆಯಲ್ಲಿ ನಿಂತು ಸೋತಿದ್ರು ಕೂಡ ಆ ಎದುರಾಳಿಗಳನ್ನೇ ಪ್ರಧಾನ ಕಾರ್ಯದರ್ಶಿ ಮತ್ತೆ ಗೌರವಾಧ್ಯಕ್ಷನಾಗಿ ತಗೊಂಡು ಸಂಘವನ್ನ ಒಟ್ಟೆ ನಡೆಸುವಂತ ಕೆಲಸಗಳನ್ನ ಮಾಡಿದ್ರು, ಸೋತಿದ್ರು ಕೂಡ. ಈಗ ಬಣಗಳಂತೆ ಸೃಷ್ಟಿಯಾಗಿ ಎರಡು ಬಣಗಳಿಂದ ಕಾರ್ಯನಿರ್ವಹಣೆ ಸೋತು ಗೆದ್ದು ಆಗಿದೆ. ಈಗ ಎಲ್ಲ ಆದ ಮೇಲೆ ಅವರು ಅಧ್ಯಕ್ಷರು, ಈ ರಾಜ್ಯದ ಅಧ್ಯಕ್ಷರು, ಇವರು ಈ ರಾಜ್ಯದ ಪ್ರಧಾನ ಚುನಾಯಿತ ಖಜಾಂಚಿ, ಇವರಿಬ್ರು ಚುನಾಯಿತ ಪ್ರತಿನಿಧಿಗಳು. ಈಗ ಇಬ್ರು ಸಹಕಾರದಲ್ಲೇನೆ ಸಂಘ ಸಹಮತದಿಂದ ನಡೀಬೇಕು ಅಂತ ಎಲ್ಲ ನೌಕರರ ಆಶಯ. ಆ ಆಶಯಕ್ಕೆ ಪೂರಕವಾಗಿ ಎಲ್ಲರನ್ನು ಸಹಮತದಲ್ಲಿ ಈ ಪ್ರಾಂತ್ಯಗಳು ಈಗ ಇಡೀ ಕರ್ನಾಟಕದಾದ್ಯಂತ ಕೆಲವು ಪ್ರಾಂತ್ಯಗಳಿಗೂ ಪ್ರಾತಿನಿಧ್ಯ ಕೊಡಬೇಕಾಗುತ್ತೆ, ಕೆಲವು ಜಾತಿಗಳಿಗೂ ಪ್ರಾತಿನಿಧ್ಯ ಕೊಡಬೇಕಾಗುತ್ತೆ. ಇವೆಲ್ಲದನ್ನು ಮಾಡ್ಬೇಕಂತ ಸಂದರ್ಭದಲ್ಲಿ ಖಜಾಂಚಿಯವರನ್ನು ಅವರಿಗೆ ಅವರು ಸ್ಪರ್ಶಿಸಿ ಅವರಿಗೆ ಅವರೊಟ್ಟಿಗೆ ಮಾತನಾಡಿ ಗಣನೆಗೆ ತೆಗೆದುಕೊಂಡು ಕೆಲವು ಪದಾಧಿಕಾರಿಗಳ ನೇಮಕ ಮಾಡಿದಾಗ ಈ ಸಂಘ ಸುಸಲಿತವಾಗಿ ನಡೀಲಿಕ್ಕೆ ಅನುಕೂಲವಾಗುತ್ತೆ, ಸರ್ಕಾರ ಮಟ್ಟದಲ್ಲಿ ಎಲ್ಲರಿಗೂ ಅನುಕೂಲವಾಗುವಂತ ಕೆಲಸ ಮಾಡಲಿಕ್ಕೆ ಅನುಕೂಲವಾಗುತ್ತೆ ಅಂತ ದೃಷ್ಟಿ ಇಟ್ಕೊಂಡು ನಾವು ಅವರನ್ನ ಕೇಳಿ ಸಂಪರ್ಕ ಮಾಡಿ ಕೇಳಿದಾಗ ಒಟ್ಟಿಗೆ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿದ್ದಾರೆ. ಆದ್ರೆ
ಈಗ ಈ ಸಂವಿಧಾನದ ಬಹಳ ನಾವು ಯಾಕೆ ನಾಲ್ಕನೇ ಅಂಗ ನಿಮ್ಮ ಹತ್ರ ನಿಮ್ ಮುಂದೆ ನಾವು ಯಾಕೆ ಬಂದಿದೀವಿ ಅಂತ ಹೇಳಿದ್ರೆ, ಹಿಂದೂ ಕೂಡ ಪ್ರಜಾಸತ್ತಾತ್ಮಕ ನೌಕರ ವೇದಿಕೆ ಮೂಲಕ ತಮ್ಮ ಮುಂದೆ ಬಂದಿದ್ದು, ನಾವು ಈಗ ಹೊರಟಿದೀವಿ ಅಂತ ತಾವ್ ಹೇಳಿದ್ರಿ. ಈಗ ಅವ್ರು ಗೆದ್ದಿದ್ದಾರೆ ಅಂತ, ಗೆದ್ದಂತವ್ರನ್ನ ಯಾರನ್ನೇ ಇದ್ರು ನಮಗೂ ಅವ್ರ ರಾಜ್ಯಾಧ್ಯಕ್ಷರೇ, ಆ ವಿಷಯದಲ್ಲಿ ಡಿಸ್ಪ್ಯೂಟ್ ಇಲ್ಲ. ಖಜಾಂಚಿಯಾಗಿ ಇವತ್ತು ಶಿವರುದ್ರಯ್ಯನವರನ್ನು ಕೂಡ ಗೆಲ್ಲಿಸಿದ್ದಾರೆ. ಇವತ್ತು ರಾಜ್ಯಾಧ್ಯಕ್ಷ ಚುನಾವಣೆ ನಿಂತಂತ ಒಟ್ಟು 964 ಓಟಲ್ಲಿ 442 ಓಟನ್ನು ತಗೊಂಡಿರ್ತಕ್ಕಂಥವ್ರು ಇವತ್ತು ಕೃಷ್ಣೇಗೌಡರು ಕೂಡ ಹಾಸನ ಜಿಲ್ಲೆ ಜಿಲ್ಲಾಧ್ಯಕ್ಷರಿದ್ದಾರೆ. ಇಲ್ಲಿರುವಂತವರೆಲ್ಲ ರಾಜ್ಯ ಪರಿಷತ್ತು ಸದಸ್ಯರು ಬೆಂಗಳೂರಲ್ಲಿ ಇದ್ದೀವಿ. ನಾವು ತಮ್ಮ ಮೂಲಕ ಯಾಕೆ ನಿಮ್ಮ ಹತ್ರ ಬಂದಿದ್ದೀವಿ ಅನ್ನೋದಕ್ಕೆ ನ್ಯಾಯ ಕೊಡಿಸುವಂತ ಜಾಗದಲ್ಲಿ ನೀವು ಇದ್ದೀರಿ, ಹಾಗಾಗಿ ನಿಮ್ಮ ಹತ್ರ ನಾವು ನ್ಯಾಯ ಕೇಳೋದಕ್ಕೆ ಬಂದಿದ್ದೀವಿ. ಏನು ವಿಷಯ ಅಂದ್ರೆ, ನಿನ್ನೆ ಇವರದ್ದನ್ನು ಫೋಟೋ ಹಾಕೊಂಡ್ಬಿಟ್ಟು ಜೊತೆಗೆ ಇವರು ಎಲ್ಲೆಲ್ಲೂ ಹೊರಗಡೆ ಹೋಗಿರುವಂತ ಫೋಟೋಗಳನ್ನು ಹಾಕೊಂಡು ಎಲ್ಲ ಪದಾಧಿಕಾರಿಗಳ ನೇಮಕ ಆಗಿದೆ ಅಂತ ಒಂದ್ ಕಡೆ ಮೆಸೇಜ್ಗಳು ಬರ್ತಾ ಇದಾವೆ. ಇದು ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ನೌಕರರಿಗೆ ಗೊಂದಲ ಮೂಡಿದೆ. ಆ ಗೊಂದಲ ನಿವಾರಣೆ ಮಾಡೋದಕ್ಕೋಸ್ಕರ ಈ ಪ್ರೆಸ್ ಮೀಟ್ ಅನ್ನ ನಾವು ಇವತ್ತು ಅರೇಂಜ್ ಮಾಡಿರೋದು, ನಿಮ್ಮ ಮೂಲಕ ಆ ಗೊಂದಲ ನಿವಾರಣೆ ಆಗಲಿ ಅನ್ನುವಂಥದ್ದು. ಎರಡನೇ ವಿಚಾರ, ಸರ್ಕಾರಿ ನೌಕರರ ಸಂಘ ಏನಿದೆ ಅದು 7 ಲಕ್ಷ ನೌಕರರ ಸಂಘಟನೆ. ಆ ಸಂಘಟನೆಗೆ ಒಟ್ಟಾಗಿ ಹೋಗ್ಬೇಕು ಅನ್ನುವಂಥದ್ದು ಚುನಾವಣೆಯ ನಂತರ ಪ್ರಜಾಸತ್ತಾತ್ಮಕ ನೌಕರ ವೇದಿಕೆ ಮುಖಂಡರ ಎಲ್ಲರ ಅಭಿಪ್ರಾಯ. ಒಟ್ಟಾಗಿ ಹೋಗೋದಕ್ಕೆ ಯಾರಾದ್ರೂ ಬೇಕಲ್ಲ, ಒಟ್ಟಾಗಿ ಬನ್ನಿ ನನ್ನ ಜೊತೆಗೆ ಅಂತ ಹೇಳುವಂತವ್ರು ಯಾರು ಮಾಡ್ಬೇಕು? ನಾಯಕರು ಮಾಡ್ಬೇಕಲ್ವಾ, ಅದನ್ನ ಮುಂದಾಳು ಇರುವಂತವ್ರು ಮಾಡ್ಬೇಕಲ್ಲ. ಅವರು ನಮ್ಮನ್ನ ತುಳಿಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಇವತ್ತು ಎಲೆಕ್ಟ್ ಆಗಿರುವಂತ ಶಿವರುದ್ರಯ್ಯ ಅವರ ಅಳಲು ಅದಾಗಿದೆ. ಆ ನಿಟ್ಟಿನಲ್ಲಿ ತಾವು ಈ ವಿಷಯದಲ್ಲಿ
ಮೋಹನ್ ಕುಮಾರ್ ಅಂತ, ನಾನು ಬೆಂಗಳೂರು ನಗರ ರಾಜ್ಯ ಪರಿಷತ್ ಸದಸ್ಯರು. ಈ ನಮ್ಮ ನೌಕರರ ಸಂಘ ಚುನಾವಣೆಗೆ ಎರಡು ಅಭ್ಯರ್ಥಿಗಳಿಗೆ ಎರಡು ಸ್ಥಾನಗಳಿಗೆ ಚುನಾವಣೆ ನಡೆದಿರುತ್ತೆ. ಒಂದು ರಾಜ್ಯಾಧ್ಯಕ್ಷ ಮತ್ತು ಇನ್ನೊಂದು ಖಜಾಂಚಿ ಸ್ಥಾನ. ಅಂದ್ರೆ ಎರಡು ತಂಡದಿಂದ ನಾವು ಪ್ರಜಾಸತ್ತಾತ್ಮಕ ತಂಡದಿಂದ ಒಬ್ಬ ಅಭ್ಯರ್ಥಿ, ಒಬ್ಬ ಅಧ್ಯಕ್ಷ ಅಭ್ಯರ್ಥಿ ಮತ್ತು ಖಜಾಂಚಿ ಅಭ್ಯರ್ಥಿ ಮಾಡ್ಕೊಂಡಿದೀವಿ. ಅವ್ರ ಕಡೆಯಿಂದ ಅವರು ಇಬ್ಬರು ಅಭ್ಯರ್ಥಿನ ಸ್ಪರ್ಧಿಸಿದ್ರು. ನಮ್ಮಲ್ಲಿ ನಮ್ಮ ತಂಡದಿಂದ ಪ್ರಜಾಸತ್ತಾತ್ಮಕ ತಂಡದಿಂದ ಏನು ಖಜಾಂಚಿ ಅಭ್ಯರ್ಥಿಯಾಗಿ ನಮ್ಮ ಶಿವರುದ್ರಯ್ಯ ಸಾಹೇಬರು ಆಯ್ಕೆಯಾಗಿದ್ದಾರೆ. ಅವ್ರ ತಂಡದಿಂದ ಅಧ್ಯಕ್ಷ ಏನು ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ನಮ್ಮ ವಿಷಯ ಇಷ್ಟೇ ಸ್ಪಷ್ಟವಾಗಿ, ಒಂದು ಸಂಘ ನಡಿಬೇಕು ಅಂತಂದ್ರೆ ಎಲ್ಲರೂ ಒಮ್ಮತದಿಂದ ಹೋದ್ರೆ ಸಂಘ ಸರಿಯಾಗಿ ನಡೆಯುತ್ತೆ. ಇವಾಗ ನಿನ್ನೆ ಏನು ಆಯ್ಕೆ ಆಗಿದ್ದಾರೆ ಅಧ್ಯಕ್ಷರು, ಅವರಿಗೆ ಸರಿಸಮಾನವಾಗಿ ಏನು ಓಟನ್ನ ತಗೊಂಡು ನಾವು ನಮ್ಮ ಖಜಾಂಚಿನೂ ಸಹ ಆಯ್ಕೆ ಆಗಿದ್ದಾರೆ. ಅದರ ಅರ್ಥ ಏನು? ಇಡೀ ಸಮಸ್ತ ಕರ್ನಾಟಕ ಸರ್ಕಾರಿ ನೌಕರರು ಇಬ್ಬರಿಗೂ ಸಹ ಅವಕಾಶನ ಕೊಟ್ಟಿದ್ದಾರೆ. ನೀವು ಸಹ ಇರ್ತೀರಾ, ಅವರು ಸಹ ಇರ್ತಾರೆ, ಇಬ್ರು ಇರ್ತಾರೆ. ಅದರ ಅರ್ಥ ನಿಮಗೂ 50%, ನಮಗೂ 50% ಅಂತ. ಒಂದು ಕಾರ್ಯಕಾರಿ ಮಂಡಳಿ ಹುದ್ದೆನಲ್ಲಿ ಯಾವುದೇ ವ್ಯಕ್ತಿನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅಂತಂದ್ರೆ ಅವರು ಸಹಮತ ಪಡ್ಕೊಂಡು ಅವರು ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ನಿನ್ನೆ ಜೊತೆನಲ್ಲೇ ಇದ್ದಾರೆ, ಅವ್ರಿಗೇನು ಗೊತ್ತಿಲ್ಲ. ಅವ್ರು ಏನು ಅತಿಕ್ ಸಾಹೇಬ್ರನ್ನ ಮೀಟ್ ಮಾಡಿ ಬಂದಿದ್ದಾರೆ. ತದನಂತರ ಯಾವುದೇ ವಿಷಯ ಇಲ್ದಂಗೆ ಅವರು ಅವ್ರನ್ನ ಅವ್ರ ಗಮನಕ್ಕೆ ಬಾರದಂಗೆ ಆ ಏನು 4 ಹುದ್ದೆಗಳಿದ್ದಾವೆ, 3 ಹುದ್ದೆಗಳಿಗೆ ಅವಕ್ಕೆ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ನಾವು ಇವಾಗ ಏನ್ ಕೇಳ್ತಾ ಇದೀವಿ ಅಂತಂದ್ರೆ, ನೀವೇನ್ ಹಿಂದೆ ಹುದ್ದೆ, ನೀವೇನು ಸರ್ವಾಧಿಕಾರಿ ಧೋರಣೆಯನ್ನ ತೋರಿಸಿದ್ರಿ, ಅದೇ ರೀತಿಯಾದಂತಹ ಧೋರಣೆಯನ್ನ ನೀವು ಮುಂದೆ ತೋರಿಸಿದ್ರೆ ಸಮಸ್ತ ಸರ್ಕಾರಿ ನೌಕರಿಗೂ ಸಹ ನಾವು ಒಳ್ಳೇದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಸಂಘ ಕಟ್ಟಿರೋದು. ಇಲ್ಲಿ ಅಂದ್ರೆ ಅದರ ಅರ್ಥ ಅಯ್ಯೋ ಒಂದು 50% ಮಾತ್ರ ಒಳ್ಳೇದಾಗಬೇಕು ಅಂತಾನೆ, ಇನ್ 50% ಬೇಡ ಅಂತಾನೆ ನಿಮಗೆ ಬೇಕಾದಂತವ್ರು
ಅದಾಗಲೇ ಅವರು ಸರ್ವಾಧಿಕಾರಿ ಧೋರಣೆ ತೋರಿಸ್ತಾ ಇದ್ರು ಅಂತ ಮತ್ತೆ ಯಾವ ಕಾರಣಕ್ಕೆ ಅವ್ರನ್ನ ಎಲೆಕ್ಟ್ ಮಾಡಿದ್ರು?
ಎಸ್ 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 ಹೌದು, ನಾನು ಇಲ್ಲ ಅನ್ನಲ್ಲ. ಪ್ರಜೆ ನೋಡಿ, ಪ್ರಜಾಪ್ರಭುತ್ವದಲ್ಲಿ ತೀರ್ಪು, ಪ್ರಜೆಗಳ ತೀರ್ಪು ಅಂತಿಮ. ನಾವು ಬಯಸಿದ್ದೆ ಆಗಿದೆ, ಅವ್ರ ಅಧ್ಯಕ್ಷರಾಗಿದ್ದಾರೆ, ನಾವು ಅವ್ರಿಗೆ ಇವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಅದೇ ಸರ್, ಅಂದ್ರೆ ನೀವು ಎಲೆಕ್ಟ್ ಮಾಡಿದವ್ರನ್ನ ಡೌನ್ ಮಾಡಬೇಡಿ ಅಂದೆ.
ಒಂದೇ ನಿಮಿಷ, ಒಂದೇ ನಿಮಿಷ, ಮುಂದೆ ಕಂಪ್ಲೇಂಟ್ ಮಾಡ್ತೀನಿ ಸರ್.
ಎಲೆಕ್ಟ್ ಮಾಡಿದಾರಲ್ಲ ಅವ್ರಿಗೆ ನೀವು ಆಘಾತ ಕೊಡಿಸ್ತಾ ಇದ್ದೀರ,
ಹಾ,
ಅದೇ ಅದೇ ಅವರೇ.
ಅದು ಮಾತಾಡಬೇಡಿ. ಗೆದ್ರು, ಇವಾಗ ಇವ್ರ ಜೊತೆ ಅವ್ರು ಹೊಂದ್ಕೊಂಡು ಹೋಗ್ತಾ ಇದ್ದಾರೆ, ಅದೇ ಪಾಯಿಂಟ್.
ಎಸ್ ಎಸ್, ಅವರು ಹೊಂದ್ಕೊಂಡು ಹೋಗ್ಬೇಕು ಅಂತಂದ್ರೆ ಕಾರ್ಯಕಾರಿ ಮಂಡಳಿನಲ್ಲಿ ಏನು ಹುದ್ದೆಗಳನ್ನ ಈಗ ಅಪಾಯಿಂಟ್ಮೆಂಟ್ ಮಾಡ್ತಾ ಇದಾರೋ ಅವ್ರನ್ನ ಇವ್ರನ್ನ ಸಹಮತ ತಗೊಂಡು ಮಾಡಿ. ನಾವೆಲ್ಲರೂ ಬೆಂಗಳೂರಿನ ಏನು ರಾಜ್ಯ ಪರಿಷತ್ ಸದಸ್ಯರಿರ್ತೀವೋ, ಎಲ್ಲ ಏನು ನಾವು ಚುನಾಯಿತ ಪ್ರತಿನಿಧಿಗಳಿರ್ತೀವೋ ಅವ್ರ ಸಮ್ಮುಖದಲ್ಲಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇದೀವಿ.
Yes sir.
ಯಾವುದೇ ಯಾರಿಗೆ ಗಮನಕ್ಕೆ ಬರದಂಗೆ ನೆನ್ನೆ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಅದು ನಮ್ಮ
Sir, ವಾಟ್ಸಪ್ ಅಲ್ಲಿ ನಿಮ್ಗೆ ಗೊತ್ತಾಯ್ತು. ವಾಟ್ಸಪ್ ಅಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಸರ್? ನಿಮ್ ಗ್ರೂಪ್ ಅಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ವಾಟ್ಸಪ್ ಅಲ್ಲಿ?
ಸರ್ ಒಂದು ಗ್ರೂಪ್ ಎರಡು ತರ ಇದೆ.
ವಾಟ್ಸಪ್
ಒಂದು ಬೆಂಗಳೂರು ನಗರ ರಾಜ್ಯ ಪರಿಷತ್ ಸದಸ್ಯರು 102 ಜನದ್ದು, ಅದರಲ್ಲೂ ಸಹ ಒಂದಿಬ್ಬರನ್ನು ಬಿಟ್ಟಿದ್ದಾರೆ, ನಾಲ್ಕೈದು ಜನ ಬಿಟ್ಟಿದ್ದಾರೆ ನಮ್ಮನ್ನ ನಿನ್ನೆ ಮೊನ್ನೆ.
ಇಲ್ಲ, ನಿಮ್ದು ಬಂದಿದೆಯಲ್ಲ ಸರ್, ಆ ವಾಟ್ಸಪ್ ಗ್ರೂಪ್ ಮಾತ್ರ ಹೇಳಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ
ಸರ್, ವಾಟ್ಸಪ್ ಗ್ರೂಪ್ ಅಲ್ಲಿ ನಿನ್ನೆ ಬೆಂಗಳೂರು ಕೌನ್ಸಿಲ್ ಅಂತ ಹೇಳಿ ಒಂದು ಗ್ರೂಪ್ ಇದೆ, ಅದರಲ್ಲಿ 75 ಜನ ಇದ್ದಾರೆ. ಅದರಲ್ಲಿ ಆ ಮೆಸೇಜ್ ನೋಡಿದೆ ನಾನು.
ಅದ್ರಲ್ಲಿ ನೀವು ಮೆಸೇಜ್ ಹಾಕಿದ್ದೀರಾ?
ಆ ಮೆಸೇಜ್ ನಾನ್ ಮೆಸೇಜ್ ಹಾಕಿರೋದಲ್ಲ ಅದು, ನಾನೇನು ಹಾಕಿಲ್ಲ.
ಇಲ್ಲ, ನೀವು ಹಾಕಿದ್ದೀರಾ ಮೆಸೇಜ್ ಇನ್ ರಿಟರ್ನು? ಇಲ್ಲ, ನೀವೇನಾದ್ರೂ ನನಗೇನು ನನ್ನ ಗಮನಕ್ಕೆ ಏನು ಬಂದಿಲ್ಲ ಅಂತೇಳಿ ಏನು ಪ್ರೆಸ್ ರಿಲೀಸ್ ಕೊಡ್ತಾ ಇದ್ದೀರಾ ನಮಗೆ?
ಅಲ್ಲಲ್ಲ, ಅದು ಇಲ್ಲ ಸರ್, ಆ ವಾಟ್ಸಪ್ ಗ್ರೂಪ್, ಆ ಗ್ರೂಪ್ ಅಲ್ಲಿ ಏನ್ ಬಂತು, ಅಲ್ಲಲ್ಲ, ಆ ಗ್ರೂಪ್ ಅಲ್ಲಿ ಏನ್ ಬಂತು ಅವಾಗಲೇ ನನಗೆ ಗೊತ್ತಾಗಿದ್ದು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿರೋ ಬಗ್ಗೆ.
ಅಡ್ಮಿನ್ ಇಲ್ಲ ನೀವು
ತಮ್ಮ ಪ್ರಶ್ನೆ ಏನಂತ ಕೇಳಿ ಸರ್, ಹೇಳ್ತೀನಿ.
ಸರ್.